ಬಂಧುಗಳೇ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ಭಟ್ರಳ್ಳಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯದರ್ಶಿ. ನಾವಿವತ್ತು ಹೊಯ್ಸಲಗಟ್ಟೆ ಅಂದರೆ ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹೊಯ್ಸಳಕಟ್ಟೆ ಗ್ರಾಮ ಪಂಚಾಯಿತಿಯ ಲಕ್ಕೇನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೇವೆ. ನೋಡ್ಬೋದು, ಅದು ಲಕ್ಕೇನಹಳ್ಳಿ ಅಂತಕ್ಕಂಥದ್ದು ಸರ್ಕಾರಿ ಶಾಲೆ. ಯಾವ ಕಾರಣಕ್ಕಾಗಿ ಇಲ್ಲಿ ಲೈವನ್ನು ಬಂದಿದ್ದೀವಿ ಅಂತಂದರೆ, ಈ ಒಂದು ವಾಸ್ತವ ಸ್ಥಿತಿಯನ್ನು ನಾವು ಹೇಳಬೇಕಾಗ್ತದೆ. ಇದೇ ಸ್ಥಳದಲ್ಲಿ ನಿಂತ್ಕೊಂಡು ಒಂದು ಸರ್ಕಾರಿ ಶಾಲೆ ಅಂದರೆ ತಳಪಾಯವಿಲ್ಲದೆ ಕಟ್ಟಿದಂಥ ಸರ್ಕಾರಿ ಶಾಲೆಯ ಬಗ್ಗೆ ಇಲ್ಲಿ ಒಂದು ವರದಿಯನ್ನು ಮಾಡಿದ್ದು. ಆ ವರದಿಗೆ ಸಂಬಂಧಪಟ್ಟಂಗೆ ಮಕ್ಕಳ ಆಯೋಗದ ಸದಸ್ಯರಾದಂಥ ಡಾಕ್ಟರ್ KT Thippeswamy ಅವರು ಸಹ ಬಂದಿದ್ರು ಇಲ್ಲಿ. ಅದಾದ ನಂತರ ಇಂಜಿನಿಯರಿಂಗ್ ಇಲಾಖೆ ಎಲ್ಲರನ್ನೂ ಕರ್ಕೊಂಬಂದು ಇಲ್ಲಿ ಈ ಒಂದು ಸಂಪೂರ್ಣ ಈ ಕಾಮಗಾರಿ ಬಗ್ಗೆ ಸ್ಥಳ ತನಿಖೆ ಮಾಡಿ ಅದನ್ನ ಮುಂದಿನ ಕ್ರಮಕ್ಕಾಗಿ ಆ ಸಂಬಂಧಪಟ್ಟಂಥ ಕಾಂಟ್ರಾಕ್ಟರ್ನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸಿ ಕಾಮಗಾರಿ ಮಾಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಮುಂದುವರೆದಿತ್ತು. ಆ ಮುಂದುವರೆದ ಕಾಮಗಾರಿಯನ್ನು ಹೇಗಿದೆ ಅನ್ನೋದನ್ನ ಮುಂದುವರೆದು ತೋರಿಸ್ತೀವಿ, ಬನ್ನಿ ತೋರಿಸ್ತೀವಿ. ಸ್ನೇಹಿತರೆ, ಇದೇ ಕಟ್ಟಡ, ಇದೇ ನಮ್ಮ ನಿಮ್ಮೆಲ್ಲ ಸರ್ಕಾರಿ ಶಾಲೆಯಲ್ಲಿ ಬಡವರ ಮಕ್ಕಳು ಓದ್ತಕ್ಕಂಥ ಸರ್ಕಾರಿ ಶಾಲೆಯ ಕಟ್ಟಡವನ್ನು ಕಟ್ತಾ ಇರ್ತಕ್ಕಂಥ ಎಂಜಿನಿಯರಿಂಗ್ ಇಲಾಖೆ, ಅಂದರೆ ಇದನ್ನು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಇಲಾಖೆ ಚಿಕ್ಕನಾಯಕನಹಳ್ಳಿ ಉಪವಿಭಾಗದವರು ಈ ಕಟ್ಟಡ ಕಾಮಗಾರಿಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಇದು ಈ ಹಿಂದಿನ ಲೈವನ್ನು ನೋಡ್ಬೋದು ನೀವು. ತಳಪಾಯವಿಲ್ಲದೆ ಈ ಒಂದು ಕಟ್ಟಡವನ್ನು ಕಟ್ಟಿದ್ರು. ಅದೆಲ್ಲವನ್ನೂ ಸಹ ನಾವು ನಿರಂತರವಾಗಿ ದೂರನ್ನು ಸಲ್ಲಿಸಿ ಮಾಡಿದ ನಂತರವೂ ಸಹ ಅದನ್ನು ಕಿತ್ತು ಕಟ್ಟಿದಾರ ಅಂತಂದ್ರೆ ಇಲ್ಲ. ಅದೇ ಪ್ಲಿಂತ್ ಬೀಮು ತೋರಿಸಿ, ಅದೇ ಪ್ಲಿಂತ್ ಬೀಮ್ ಮೇಲೆ ಅದೇ ಕಾಂಟ್ರಾಕ್ಟ್ರು ಈ ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾನೆ. ಇನ್ನು ಮುಂದೆ ಬರೋಣ. ಆಯಿತು, ಇಷ್ಟೆಲ್ಲ ಮಾಡಿದ ಮೇಲೂ ಅವ್ರಿಗೆ ಆ ಸಂಬಂಧಪಟ್ಟಂಥ ಕಾಂಟ್ರಾಕ್ಟರ್ನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸಿ ಅಂತ ಹೇಳಿದ ಮೇಲೂ ಸಹ ಕಾಮಗಾರಿ ಮುಂದುವರಿಸ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಅಂತಂದರೆ, ಅವನು ಇಡೀ ಭಾರತದಲ್ಲಿ ಎಲ್ಲೂ ಇಲ್ಲದೇ ಇರೋಂಥ ಅದ್ಭುತವಾದಂಥ ಕಾಂಟ್ರಾಕ್ಟ್ರು, ಇಂಥ ಅಯೋಗ್ಯ ಕೆಲಸ ಮಾಡಿದಂಥ ಇಂಜಿನಿಯರು ಅವನು ರಿಟೈರ್ಡ್ ಆದ. ಆತನ ಮೇಲೆ ಇಲಾಖೆ ತನಿಖೆನೂ ಆಗಲಿಲ್ಲ, ಅವನ ಮೇಲೆ ಯಾವುದೇ ರೀತಿಯ ಕ್ರಮನೂ ಆಗಲಿಲ್ಲ. ನಮ್ಮ ಸರ್ಕಾರಿ ಆಡಳಿತ ವ್ಯವಸ್ಥೆ ಇದೆ. ಬಾಬಣ್ಣ, ಮಾದಣ್ಣ, ಜಯಣ್ಣ ಇವರ ಆಡಳಿತದಲ್ಲಿ ಸರ್ಕಾರಿ ಕಟ್ಟಡಗಳು 5 ವರ್ಷನೂ ಬಾಳಿಕೆ ಯಾಕೆ ಬರಲ್ಲ ಅನ್ನೋದಕ್ಕೆ ಕಾರಣ ಇಲ್ಲಿ ಪ್ರತ್ಯಕ್ಷ ಸಾಕ್ಷಿ. ಬನ್ನಿ ತೋರಿಸ್ತೀನಿ.
ಪಾಪ ಈ ಅಯೋಗ್ಯ ಅವನು ಯಾವ ಲೋಫರು ಇಂಜಿನಿಯರು ನಾಚಿಕೆ ಮಾನ ಮರ್ಯಾದೆ ಇಲ್ದ ನಿಲ್ ತೋರ್ಸಪ್ಪ. ಅವನು ಯಾರು, ಅವನು ಅಯೋಗ್ಯ, ಆ ನಾಚಿಕೆ ಮಾನ ಮರ್ಯಾದೆ ಇಲ್ದವನು ಈ ಕಾಲಮನ್ನ ಕ್ಯಾಸ್ಟಿಂಗ್ ಮಾಡ್ದ ಅಂದ್ರೆ ನೋಡ್ರಿ, ಇಲ್ಲಿಂದ ಶುರುವಾಗಿದೆ ನೋಡ್ರಿ. ಈ ಕಾಲಮ್ ಕ್ಯಾಸ್ಟಿಂಗ್ ಮಾಡಿದಾನೆ, ಇದು ಪೂರ್ಣ ಪ್ರಮಾಣದಲ್ಲಿ ಈ ಕ್ಯಾಸ್ಟಿಂಗ್ ಪೂರ್ತಿ ಕ್ರ್ಯಾಕ್ ಬಂದಿದೆ ಫುಲ್ಲು. ಅಂದ್ರೆ ಇಂಥ ಹಲ್ಕ ಕೆಲಸ ಮಾಡೋದಕ್ಕೆ ಇಂಜಿನಿಯರಿಂಗ್ಗಳು ಬೇಕು ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಾಗೆ ಹಲ್ಕಾಗಳು ಇಂಜಿನಿಯರ್ಗಳು. ಇಂಥ ಹಲ್ಕ ಕೆಲಸ ಮಾಡಿಸೋದಕ್ಕೆ ನಮಗೆ ಇಂಜಿನಿಯರ್ಗಳು ಬೇಕು. ನೋಡ್ರಿ, ಕೈಯಲ್ಲಿಟ್ರೆ ಈ ಕ್ಯಾಸ್ಟಿಂಗ್ ಹೆಂಗಿದೆ ಅಂತ ಲೆಕ್ಕ ಸಿಕ್ಕುತ್ತೆ. ಬಾರಣ, ಒಂದಲ್ಲ ಈ ಪಿಲ್ಲರ್ಗಳು ಹೆಂಗಿದಾವೆ ಅನ್ನೋ ತೋರಿಸ್ತೀನಿ ನೋಡ್ರಿ. ಇದನ್ನ ಇಂಥ ಲೋಫರ್ ಕೆಲಸ ಮಾಡ್ತಾನೆ ಈ ತಾಲೂಕಿನಲ್ಲಿ. ಅವನು ಯಾವನ BEO ಅಂತ ಒಬ್ಬ ಇದ್ದಾನೆ. ಆ BEOಗಳೇ ಆಗಲಿ, ಆ ಸಂಬಂಧಪಟ್ಟಂತ ಇಂಜಿನಿಯರ್ಗಳೇ ಆಗಲಿ, ಇವ್ರು ಯಾರೂ ಸಹ ತಮ್ಮ ಇಲಾಖೆನಲ್ಲಿ ಯಾವ ರೀತಿ ಕಾಮಗಾರಿ ನಡೀತಾ ಐತೆ, ಸರ್ಕಾರಿ ಶಾಲೆ, ಬಡವ್ರ ಮನೆ ಮಕ್ಕಳು ಓದ್ತಕ್ಕಂಥ ಶಾಲೆ ಕಟ್ಟಡಗಳು ಹೆಂಗ್ ನಿರ್ಮಾಣ ಆಗ್ತಾ ಇದಾವೆ ಅನ್ನೋದನ್ನು ಕನಿಷ್ಠ ನೋಡಿಲ್ಲ. ತೋರ್ಸೋಣ ಬರೋಣ ಇಲ್ಲಿ ನೋಡ್ರಿ, ಇಲ್ಲಿ ತೋರ್ಸಪ್ಪ ಇದು ನೋಡಿ, ಈ ಕ್ಯಾಸ್ಟಿಂಗ್ ಮಾಡಿದಾನೆ. ಜೋರಾಗಿ ಯಾರಾದ್ರೂ ಬೇಕಾದ್ರೆ ಮನ್ಸು ಮಾಡಿರೆ ನೋಡ್ರಿ, ಎಲ್ಲ ಕಾಣ್ತದೆ ಕಬ್ಣ. ಯಾವ ಕಾಲದ್ದು ಎಲ್ಲಿ ತಗೊಂಬಂದೋ ಈ ಕಬ್ಣ ಎಲ್ಲಿ ಹಾಕಿದಾನೋ ಗೊತ್ತಿಲ್ಲ. ನೋಡಪ್ಪ, ತೋರ್ಸಪ್ಪ. ಈ ಸಿಮೆಂಟ್ನ ಗುಣಮಟ್ಟ ಹೆಂಗಿದೆ, ಈ ಕಾಂಕ್ರೀಟ್ನ ಗುಣಮಟ್ಟ ಹೆಂಗಿದೆ, ಕೈಯಲ್ಲಿ ಮುಟ್ಟಿದ್ರೆ ಬಿದ್ದೋಗುತ್ತೆ. ಜನ ತೆರಿಗೆ ಕಟ್ಟತಕ್ಕಂಥ ದುಡ್ಡು ಬಾ ನೋಡ್ರಪ್ಪ, ತೋರ್ಸಪ್ಪ. ಈ ಲಿಂಟ್ಲ್ನೇ ಯಾವ ರೀತಿ ಅವನು ಕ್ಯಾಸ್ಟಿಂಗ್ ಮಾಡಿದಾನೆ ನೋಡ್ರಿ. ಇಲ್ಲಿ ನೋಡಿ, ಇದು ಹಣೆ ಬರ ಬಾಪ ಒಳಕ್ಕೆ. ಇದು ಬಳಕೆ ಆಗಿರೋ ಇಟ್ಟಿಗೆ ನೋಡ್ರಿ, ಇಲ್ಲಿ ಬಳಸಿರೋ ಇಟ್ಟಿಗೆ ನೋಡಿ. ಕಟ್ಟಡ ಕಟ್ಟೋದಕ್ಕೆ ಯಾವನಾದ್ರೂ ಬಡವ್ರ ಮನೆ ಮಕ್ಕಳು ಹೋದ ಸರ್ಕಾರಿ ಶಾಲೆಗಳು, ಇದು ವಿವೇಕ ಯೋಜನೆಯಲ್ಲಿ ಮಂಜೂರಾಗಿರ್ತಕ್ಕಂಥ ಸರ್ಕಾರಿ ಶಾಲಾ ಕಟ್ಟಡವನ್ನ ಕಟ್ಟಿಸ್ತಾ ಇರ್ತಕ್ಕಂಥ ರೀತಿ ಇದು. ಪರ್ಸೆಂಟೇಜ್ ಎಷ್ಟು ತಿಂದಿದ್ದೀರಾ ಬಾಬಣ್ಣ? ಬಾಬಣ್ಣರೇ, ಸುರೇಶ್ ಬಾಬು ಅವರೇ, ನಿಮ್ಮ ಪರ್ಸೆಂಟೇಜ್ ಎಷ್ಟು? ಇಂಥ ಹಲ್ಕ ಕೆಲಸ ಮಾಡ್ಸೋದಕ್ಕೆ ನಿಮ್ಮ ತಾಲೂಕಿನಲ್ಲಿ, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಆಡಳಿತ ಇಷ್ಟೊಂದು ಕುಲಿಗೆಟ್ಟು ಹೋಗೈತೆ, ನಾಚಿಕೆ ಮಾನ ಮರ್ಯಾದೆ ಇಲ್ದಿರೋ ಮಟ್ಟಕ್ಕೆ ಹೋಗೈತೆ. ಎಷ್ಟು ತಿಂತಾ ಇದ್ದೀರಾ ಕಮಿಷನ್ನ? ಇಂಥ ಹಲ್ಕ ಕೆಲಸ, ಇಂಥ ಆಡಳಿತ ವ್ಯವಸ್ಥೆ, ಬಡವ್ರ ಮನೆ ಮಕ್ಕಳು ಓದ್ತಕ್ಕಂಥ ಸರ್ಕಾರಿ ಶಾಲೆಗಳು ತೋರ್ಸಪ್ಪ. ಅದನ್ನ ನೋಡ್ರಿ, ಅದನ್ನ ಯಾರಾದರೂ ಕಟ್ಟಡ ಅಂತಾರ ನೋಡ್ರಿ. ಈ ಲಿಂಟ್ಲು ಬೀಮ್ ಹಾಕಿದಾನೆ, ಆ ಲಿಂಟ್ಲು ಸಹ ಅವನ ಯೋಗ್ಯತೆಗೆ ಅದನ್ನ ಕ್ಯಾಸ್ಟಿಂಗ್ ಮಾಡಕ್ ಬಂದಿಲ್ಲ. ತೋರ್ಸಯ್ಯ ನೋಡಿ ಅದೆಲ್ಲ. ಯಾರಾದರೂ ಇದನ್ನ ಕಟ್ಟಡ ಅಂತಾರ, ಇದನ್ನ ಗುಣಮಟ್ಟ ಅಂತಾರ? ಆ ಕಾರ್ನರ್ ತೋರ್ಸಪ್ಪ ಅಲ್ಲಿ ನೋಡಿ ನೋಡ್ರಿ, ಯಾರಾದರೂ ಈ ರೀತಿಯ ಕಟ್ಟಡ ಕಾಮಗಾರಿಯನ್ನ ಯಾರಾದರೂ ನಿರ್ವಹಣೆ ಮಾಡ್ತಾರ? ನಿಜವಾಗೂ ನನಗಂತೂ ನಮಗೆ ಇಂಜಿನಿಯರಿಂಗ್ ಪಾಠ ಮಾಡಿದಂಥ ಪ್ರೊಫೆಸರ್ಸು, ಲೆಕ್ಚರರ್ಸು ದೇವರಾಣೆ ಇಂಥ ಅಲ್ಕ ಕೆಲಸ ಮಾಡಿಸೋದಕ್ಕೆ ನಮಗೆ ಪಾಠ ಮಾಡಿಲ್ಲ. ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿರ್ತಕ್ಕಂಥ ಇಂಜಿನಿಯರಿಂಗ್ ಇಲಾಖೆ ಇಂಜಿನಿಯರ್ಗಳಿಗೆ ಏನಾರು ಇಂಥ ಹಲ್ಕ ಕೆಲಸ ಮಾಡೋದಕ್ಕೆ ಅವ್ರು ಪಾಠ ಮಾಡ್ಯಾರೋ, ಇಲ್ಲ ಇಲ್ಲಿನ ಜನಪ್ರತಿನಿಧಿಗಳು ಏನಾರೋ ಇಂಥ ಹಲ್ಕ ಕೆಲಸ ಮಾಡಿಸಿ ಅಂತ ಅವ್ರಿಗೇನಾರು ಆದೇಶ ಕೊಟ್ಟಿದ್ದಾರೋ, ಅಥವಾ ಡೈರೆಕ್ಟು ಇಂಡೈರೆಕ್ಟಾಗಿ ಏನೋ ಹೇಳಿದಾರೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಇದು 3 ವರ್ಷದಿಂದ ಲೆಕ್ಕೇನಹಳ್ಳಿ ಗ್ರಾಮದಲ್ಲಿ ಆ ಮಕ್ಕಳಿಗೆ ಸಲ್ಲಬೇಕಾದಂಥ ಒಂದು ಸರ್ಕಾರಿ ಶಾಲೆ ಕಟ್ಸೋ ಯೋಗ್ಯತೆ ಇಲ್ವಲ್ರಿ. ಈ ಮಟ್ಟಕ್ಕೆ ಇಟ್ಟಿದ್ದಾರೆ ನೋಡ್ರಿ. ಆ ಇಟ್ಟಿಗೆ ತೋರ್ಸಪ್ಪ, ಮಳೆ ನೀರಿಗೆಲ್ಲ ಇಟ್ಟಿಗೆಲ್ಲ ಹಂಗೆಲ್ಲ ಇದನ್ನ ಯಾವನಾರ ಈ ಥರದ ವಸ್ತುಗಳು ಬಳಸಿ ಕೆಲಸ ಮಾಡಿಸು ಅಂತ ಹೇಳ್ತಾರ. ಒಟ್ಟಾರೆ ಇಡೀ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಸರ್ಕಾರಿ ಕಾಮಗಾರಿಗಳು ತುಂಬ ಅಸಹ್ಯವಾಗಿದ್ದಾವೆ. ಗುಣಮಟ್ಟದ ಕಾಮಗಾರಿ ಇಲ್ಲ. ಬಡವರು ತೆರಿಗೆ ಕಟ್ಟಿದ ದುಡ್ಡನ್ನು ಸಹ ಪ್ರಾಮಾಣಿಕವಾಗಿ ಅದನ್ನು ಬಳಸೋಕ್ಕಾಗ್ತಾ ಇಲ್ಲ. ಈ ಕಾರಣಕ್ಕಾಗಿಯೇ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ದಿನೇ ದಿನೇ ಖಾಸಗಿ ಶಾಲೆಗೆ ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ ಬೇಸಿಕ್ ಸಿಕ್ಕಬೇಕಾದಂಥ ಮೂಲಭೂತ ಸೌಕರ್ಯಗಳಿಲ್ಲ. ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕಾದಂಥ ಇಂಜಿನಿಯರಿಂಗ್ ಇಲಾಖೆ ಕೆಲಸ ಮಾಡಿ ಅಂತಂದರೆ ಇಂಥ ಹಲ್ಕ ಕೆಲಸ, ಅಯೋಗ್ಯ ಕೆಲಸ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿಯೇ ಇವತ್ತು ಸರ್ಕಾರಿ ಶಾಲೆಗಳ ಗುಣಮಟ್ಟ ಕುಸಿತಾ ಇದೆ. ಬಡವರ ಮನೆ ಮಕ್ಕಳು ಉದ್ದೇಶಪೂರ್ವಕವಾಗಿದು ಇದು ಒಟ್ಟಾರೆ ಜನಪ್ರತಿನಿಧಿಗಳು ಮಾಡ್ತಾ ಇರ್ತಕ್ಕಂಥ ನಂಬರ್ 1 ಧೋಕಾ ಇದು. ಪರ್ಸೆಂಟೇಜ್ಗೋಸ್ಕರ ಈ ಥರದ ಕಳಪೆ ಕಾಮಗಾರಿ ಮಾಡಿ ಬಡವ್ರ ಮನೆ ಮಕ್ಕಳು ಸರ್ಕಾರಿ ಶಾಲೆಗಳು ಹೋಗ್ದಂಗೆ ಮಾಡ್ತಕ್ಕಂಥ ಇದೊಂದು ವ್ಯವಸ್ಥಿತವಾದಂಥ ಹುನ್ನಾರ. ಇಷ್ಟು ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ. ಇವರಿಗೆ ಅಮೇಧ್ಯ ಬೇಕು, ಕಕ್ಕ ಪರ್ಸೆಂಟೇಜ್ನ ಅಮೇಧ್ಯ ಬೇಕು. ಆ ಅಮೇಧ್ಯಕ್ಕೋಸ್ಕರ ಇಂಥ ಥರ್ಡ್ ಕ್ಲಾಸ್ ಕೆಲಸ, ಹಲ್ಕ ಕೆಲಸ ಮಾಡ್ತಾರೆ ನೋಡ್ರಿ. ಇದನ್ನ ಯಾರಾದ್ರೂ ಈ ಥರದ ಕಾಮಗಾರಿಗಳನ್ನ ಯಾವನಾರು ಸರ್ಕಾರಿ ಕಾಮಗಾರಿ ಅಂತ ಹೇಳ್ತಾರ? ಇವ್ರ ಮನೆಗಳು ಹಿಂಗೆ ಕಟ್ತಾರ? ಈ MLAಗಳು, MPಗಳು, ಲೋಫರ್ಗಳು ಇವ್ರ ಮನೆಗಳು ಹಿಂಗೆ ಕಟ್ಕೊಂತಾರ? ಹಿಂಗೆ ಬಿದ್ದೋಂಗೆ ಕಟ್ತಾರ? ಈ ಇಂಜಿನಿಯರ್ಗಳಿಗೆ ಮಾನ ಮರ್ಯಾದೆ ಐತ ಅವ್ರಿಗೆ? ಇಂಥ ಅಯೋಗ್ಯರು ಎಲ್ಲೆಲ್ಲಿಂದ ಎಷ್ಟು ಕಮಿಷನ್ ಕೊಟ್ಟು, ಎಷ್ಟು ಲಂಚ ಕೊಟ್ಟು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಈ ತಾಲೂಕಿಗೆ ಬಂದು ಈ ತಾಲೂಕನ್ನ ಹಾಳು ಮಾಡ್ತಾ ಇದ್ದಾರೆ. ಬೇಸ್ಮೆಂಟ್ ಇಲ್ದಂಗೆ ಕಟ್ಟಿರೋ ಬಿಲ್ಡಿಂಗ್ ಇದು, ತಳಪಾಯನೇ ಇಲ್ದಂಗೆ ಪ್ಲಿಂತ್ ಬೀಮ್ ಹಾಕಿ ಕಟ್ಟಿದ ಬಿಲ್ಡಿಂಗ್ ಇದು. ಅದನ್ನ ಹಂಗೆ ಮುಂದುವರಿಸ್ತಾ ಇದ್ದಾರೆ. ಹೋಗ್ಲಿ, ಮುಂದುವರಿಸ್ತಾ ಇದಾರ, ಅದನ್ನಾರ ನ್ಯಾಯವಾಗಿ ಕಾಮಗಾರಿ ಮಾಡ್ತಾವ್ರ? ಇಲ್ಲ. ಕಾಲಮ್ಗಳೆಲ್ಲ ಸಮೇತ ಓಪನ್ ಆಗಿದಾವಲ್ರಿ.
ಅವ ಇಂಜಿನಿಯರ್, ಅವ್ನು ಯಾರು ಕಾಂಟ್ರಾಕ್ಟರ್ ಪುಣ್ಯಾತ್ಮ, ಅವ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಪ್ಪ ಅಂತಂದ್ರೆ ಅದು ಇಲ್ಲ. ಅವ್ನ ಇಂಜಿನಿಯರ್ ರಿಟೈರ್ಡ್ ಆಗೋದ್ನಂತೆ, ಅವ್ನ ಇಂಥ ಹಲ್ಕ ಕೆಲಸ ಮಾಡಿಸಿದ ಇಂಜಿನಿಯರ್ ಮೇಲೂ ಕ್ರಮ ಇಲ್ವಂತೆ. ಮಕ್ಕಳ ಆಯೋಗನೇ ಬಂದು ಕಾಮಗಾರಿಯನ್ನು ಪ್ರಾಮಾಣಿಕವಾಗಿ ಬೇಗ ಮುಗಿಸಿ ಅಂತ ಹೇಳಿರು. ಇವರೊಂದು ಸ್ಕೂಲ್ ಬಿಲ್ಡಿಂಗ್ ಕಟ್ಟಕ್ಕೂ ಆ ಯೋಗ್ಯತೆ ಇಲ್ಲ. ಕ್ವಾಲಿಟಿ ಕೆಲಸನ, ಗುಣಮಟ್ಟದ ಕಾಮಗಾರಿಯನ್ನು ಕಾಲಮಿತಿಯೊಳಗೆ ಕೆಲಸ ಮಾಡೋ ಯೋಗ್ಯತೆ ಈ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಇಂಜಿನಿಯರಿಂಗ್ ಇಲಾಖೆಗಳಿಗೆ ಇಲ್ಲ. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಆ ಎಕ್ಸಿಕ್ಯೂಟಿವ್ ಇಂಜಿನಿಯರು ಏಡಬಲ್ಲಿ ನಾಲಾಯಕ್ಗಳವರು. ಇಂಥವ್ರನ್ನೆಲ್ಲ ಇಟ್ಕೊಂಡು KDP ಸಭೆ ಮಾಡ್ತಕ್ಕಂಥ MLA ಹಣೆ ಬರ ಆ ದೇವರೇ ಬಲ್ಲ. ಬಾರಪ್ಪ, ಅದು ಯಾವ ಕಾರಣಕ್ಕಾಗಿ 50 ವರ್ಷದಿಂದ ಜನ ಇವ್ರನ್ನ ಗೆಲ್ಸಿ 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 ಗೌರ್ಮೆಂಟ್ ಸ್ಕೂಲ್ಗಳು ಬಾಗ್ಲಾಕಂಗಾಗ ಅಂತ ಪರಿಸ್ಥಿತಿ ತಂದರು. ಇಡೀ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಾಮಗಾರಿಗಳ ಗುಣಮಟ್ಟ ಸರ್ಕಾರಿ ಶಾಲೆಗಳದೇ ಹಿಂಗಾದಾಗ ಇನ್ನು ಬೇರೆ ಕಾಮಗಾರಿಗಳು ಹೆಂಗೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ನಿಜಕ್ಕೂ ನಮ್ಮ ಶತ್ರುಗಳಿಗೂ ಬೇಡ ಈ ಥರದ ಹೊಲಸು ಆಡಳಿತ. ನಮಸ್ಕಾರ.